Hello, good morning, welcome back to the channel Krupa Malnad. ನಾನು ಕೃಪಾ. ಹಾಂ, ನಾನು ಮಾತಾಡೋಕ್ಕೆ ಶುರು ಮಾಡೋಂಗಿಲ್ಲ, ನಮ್ಮ ಸಿಂಬನೂ ಬರ್ತಾನೆ ನೋಡಿ ಮಾತಾಡೋಕ್ಕೆ ವೀಡಿಯೋದಲ್ಲಿ. ಅಲ್ಲಿ ಕುತ್ಕೊಂಡಿದ್ದೆ, ಈಗ ನಾನು ಕಟ್ಟೆ ಜಸ್ಟ್ ಒರೆಸಿ ರಂಗೋಲಿ ಹಾಕಿದೆ ಅಷ್ಟೇ. ಅಲ್ಲಿ ಮಲಗ್ದವನೀಗ ನಾನು ವೀಡಿಯೋ ಶುರು ಮಾಡೋದಕ್ಕೂ ಬಂದಿದ್ದಾನೆ ಮಾತಾಡೋಕ್ಕೆ. ಹಾಂ, ಮಾತಾಡು. ಇಲ್ಲ ನೋಡಿಲ್ಲ ಸಿಂಬು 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 ಅನ್ನೋ ಅವನ ಫ್ರೆಂಡು ಇದ್ದ. ಇವತ್ತು ಬಿಸ್ಕೆಟ್ ಇರಲಿಲ್ಲ, ಪಾಪ ಬಿಸ್ಕೆಟ್ ಇಲ್ಲ, ಹಾಕಿಲ್ಲ. ನಮ್ಮ ಮನೆಯವ್ರಿಗೆ ಬರ್ತಾ ತರ್ತೀನಿ ಅಂತ ಹೇಳಿದ್ರೆ. ಎಗ್ಗು ಕೂಡ ಅಷ್ಟೇ ಹಾಕದೆ ತುಂಬ ದಿನ ಆಗೋಯಿತು. ಶ್ರಾವಣ ಮಾಸದಲ್ಲಿ ಎಗ್ ತರೋದು ಬಿಟ್ಟ ಮೇಲೆ ನಾನು ಎಗ್ ತಂದರೂ ಮನೆ ಒಳಗೇನು ತರಲ್ಲ, ನಾನು ಶೆಡ್ಡಲ್ಲೇ ಇಡಿಸ್ತೀನಿ ಎಗ್ಗನ್ನ. ಈಗ ಶ್ರಾವಣ ಮಾಸದಲ್ಲಿ ನಮ್ಮ ಸಿಂಬಂಗೂ ಉಪವಾಸ ಮಾಡಿ ಇಟ್ಟಿದ್ದೀವಿ ನಾವು. ಏನೋ ಹೇಳೋಣ ಅಂತ ವಿಡಿಯೋ ಶುರು ಮಾಡಿದೆ ನೋಡಿ, ಎಲ್ಲಿಗೆ ಎಲ್ಲಿಗೋ ಹೋಯಿತು. ಇವತ್ತು ಗಿಡನ ಹೊರಗಿಟ್ಟಿದ್ದೀನಿ, ಇಂಡೋರ್ ಪ್ಲ್ಯಾಂಟ್ನ ತಂದಿದ್ದೆ ಅವತ್ತು ಚೆನ್ನಾಗಿತ್ತು. ಶೈನ್ ಬಿಡೋಕೆ ಹೋದಾಗ ಒಂದು ತಂದಿದ್ದೆ ಅಲ್ಲ, ಅದು ಯಾಕೋ ಸಾಯಕ್ಕದಂಗೆ ಆಗಿಬಿಟ್ಟಿದೆ. ಅವತ್ತು ಒಂದಿನ ಬಿಸಿಲು ಹೊರಗಡೆ ಇಟ್ಟಿದ್ದೆ, ಬಿಸಿಲಲ್ಲಿ ಬರ್ತಿದೆ, ಹೊರಗಡೆ ಇಟ್ಟಿದ್ದೆ. ಇವತ್ತು ಹೊರಗಡೆ ಇಟ್ಟಿದ್ದೀನಿ. ತುಂಬ ಎಲೆಗಳೆಲ್ಲ ಇದಾಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅವೆಲ್ಲ ಇಂಡೋರ್ ಪ್ಲ್ಯಾಂಟ್ಗಳಲ್ಲ. ಝಿಝಿ ಪ್ಲ್ಯಾಂಟ್ ಒಂದು ಇಂಡೋರ್ ಪ್ಲ್ಯಾಂಟು, ಇದು ಏನದು ಸ್ನೇಕ್ ಪ್ಲ್ಯಾಂಟ್ ಒಂದು ಬಿಟ್ಟರೆ ಇನ್ಯಾವ ಪ್ಲ್ಯಾಂಟು ಇಂಡೋರ್ ಪ್ಲ್ಯಾಂಟ್ ಅಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಇಷ್ಟು ಗಿಡಗಳನ್ನ ತಂದು ಸಾಯಿಸಿದ ಮೇಲೆ ನಾನು ಕಂಡು ಹಿಡ್ಕೊಂಡಿರೋದು. ಏನು ಸುಖ ಸಿಗುತ್ತೇನಪ್ಪ ಅವನಿಗೆ, ಒಟ್ಟು ನನ್ನನ್ನು ಹಿಂಗೆ ಹಿಡ್ಕೋಬೇಕು. ಸಂಜೆನೂ ಅಷ್ಟೇ ಬೇಜಾರಾಗಿತ್ತ ನಿನ್ನೆ, ಹಾಗೆ ರಗಳೆ ಮಾಡ್ತಾಯಿದ್ದ. ಬಂದು ಒಂದು ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡೆ, ಆಮೇಲೆ ಸುಮ್ಮನಾದ. ಆಮೇಲೆ ನಮ್ಮ ಮನೆ ಎದುರುಗಡೆ ಮನೆ ಹೊಸ ಮನೆ ಕಟ್ತಾ ಇದ್ದಾರೆ, ಅಲ್ಲಿ ನಾನು ಮತ್ತು ನಮ್ಮ ಪಕ್ಕದ ಮನೆಯವರು ಹೋಗಿ ನೋಡ್ಕೊಬಂದ್ವಿ. ಚೆನ್ನಾಗಿದೆ ಒಂಥರ.
ನಾನು ಯಾವತ್ತೂ ಹೋಗಿರಲಿಲ್ಲ ನಾನು. ಸುಮ್ಮನೆ ನಿನ್ನೆ ಅವರು ಮಾತಾಡೋಕೆ ಬಂದ್ರೆ ಹೋಗಿ ನೋಡ್ಕೊಬರೋಣವಾ ಅಂದೆ. ಹೊಸ ಮನೆ ಕಟ್ಟಿದಾಗ ಏನೋ ಒಂಥರ ಚಂದ ಅಲ್ಲ ನೋಡೋಕ್ಕೆ, ಹಾಗಾಗಿ ಹೋಗಿ ನೋಡಿಕೊಂಡು ಬಂದೆ. ತಿಂಡಿ ಬಂದು ಇವತ್ತು ಗೋಬಿ ತಂದಿದ್ದಾರೆ ನಮ್ಮ ಮನೆಯವ್ರು ತುಂಬ. ಇವತ್ತೆಲ್ಲ ತೊ ತಂದೆ ಎರಡು ಮೂರು ದಿನ ಆಯಿತು. ಮಕ್ಕಳಿಲ್ದಿದ್ದಕ್ಕೆ ನಾನು ಸಂಜೆ ನಮ್ಮ ಮನೆಯವರು ಏನೂ ಅಷ್ಟು ಊಟ ತಿಂಡಿ ಮಾಡಲ್ವ, ತುಂಬ ಕಮ್ಮಿನಾ, ಹಾಗಾಗಿ ನಾನು ಗೋಬಿ ಆ ಥರದ್ದೇನೂ ಮಾಡೋಲ್ಲ. ಮತ್ತು ನಂಗೆ ಸಂಜೆ ಯಾಕೋ ಗೊತ್ತಿಲ್ಲ ಅಡುಗೆ ಮಾಡೋಕ್ಕೂ ಇಷ್ಟನೂ ಆಗಲ್ಲ. ಮಕ್ಕಳಿದ್ದಾಗ ನಾನು ಎಷ್ಟು ಉತ್ಸಾಹದಿಂದ ಅಡುಗೆ ಮಾಡ್ತೀನಿ, ನನಗೆ ಅನಿಸುತ್ತೆ ಅದು ಎಲ್ಲಿಂದ ಉತ್ಸಾಹ ಬರುತ್ತೆ ಅಂತ. ಅವ್ರು ಯಾರೂ ಇಲ್ದಿದ್ದಾಗ ನಂಗೆ ಏನೂ ಮಾಡೋಕ್ಕೆ ಬೇಡ ಅಂತ ಅನಿಸುತ್ತೆ. ಹಾಗಾಗಿ ಸುಮಾರು ಗೋಬಿ ಇತ್ತಲ್ವ, ಅದಕ್ಕೆ ಚೆನ್ನ ಇದನ್ನು ಕಾಬೂಲ್ ಚೆನ್ನ ನೆನೆಸಿಟ್ಟಿದ್ದೀನಿ. ಅದು ಅದು ಒಂದು ಆಲೂಗಡ್ಡೆ ಹಾಕಿ ಸುಮ್ಮನೆ ಹಾಗೆ ಒಂದು ಗ್ರೇವಿ ಥರ ಮಾಡಿ ನೋಡ್ತೀನಿ ಹೆಂಗೆ ಹೆಂಗೆ ಮಾಡಬೇಕು ಏನು ಎತ್ತ ಅನ್ನೋದು. ಒಂದು ಎರಡು ಮೂರು ವೀಡಿಯೋನು ನೋಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಸಲ ಮತ್ತೊಂದು ಸಲ ವೀಡಿಯೋ ನೋಡಿಕೊಂಡು ಒಂದು ಅದು ಮಾಡ್ತೀನಿ. ಅದು ಮಿಕ್ಸ್ ಒಂಥರ, ಬರೀ ಚನ್ನ ಮಸಾಲ ಅಲ್ಲ, ಚನ್ನ ಮಸಾಲ ಮಾಡೋಣ ಅಂತಲೇ ತರಿಸ್ಕೊಂಡಿರೋದು. ಮತ್ತು ಈಗ ತರಕಾರಿನೂ ಇದೆಯಲ್ಲ, ಹಾಗಾಗಿ ತರಕಾರಿನೂ ಸೇರಿಸಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಒಳಗಡೆ ಹೋಗಿಲ್ಲ, ಬರೀ ಪಾತ್ರೆ ಒಂದು ಒರೆಸ್ದೆ. ಹಾಗೆ ನಮ್ಮ ಮನೆಯವರು ಊರಿಗೆ ಹೋದರು. ಹೋದ ತಕ್ಷಣ ನಾನು ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ನಿನ್ನೆ ಕಟ್ಟೆ ತೊಳೆಯೋಣ ಅಂತ ಶುರು ಮಾಡಿದೆ, ಅಷ್ಟೊತ್ತಿಗೆ ಯಾರೋ ಬಂದರು, ಹಾಗೆ ಅಲ್ಲಿಗೆ ಕಟ್ಟೆ ತೊಳೆಯೋದು ಮುಗೀತು. ಇವತ್ತು ಸ್ವಲ್ಪ ಗುಡಿಸಿದ್ದೀನಿ, ಬೇಗ ಕೆಲಸ ಮುಗಿಸ್ಕೊಂಡು ಕಟ್ಟೆನೂ ತೊಳ್ಕೊಂಬಿಡ್ತೀನಿ. ಸಿಂಬಾ ಹೋಗು, ನಿನ್ನ ಜಾಗಕ್ಕೆ ಹೋಗು ಹೋಗು. ನಮ್ಮನೆಯವ್ರು ಹೇಳ್ತಾ ಇದ್ರು ಯಾಕೋ ಥಂಡಿ ಆದಂಗೆ ಆಗಿದೆ. ನಮ್ಮನೆಯವ್ರಿಗೆ ಕೆಮ್ಮು ಕೆಮ್ಮು ನಿನ್ನೆಯಿಂದ. ಅವ್ರು ಅದೇ ಅಂತ ಇದ್ರು, ಬೆಳಗ್ಗೆನೂ ಎದ್ದು ಕೆಮ್ತಾಯಿದ್ರು, ಐದು ಗಂಟೆಗೇನೋ ಎದ್ದಿದ್ರು ಅವರು, ಕೆಮ್ತಾಯಿದ್ರು. ನಂಗೆ ಯಾವತ್ತೂ ಕೆಮ್ಮು, ನಾನು ಕೆಮ್ಮು ಆಗಿದ್ದೆ ನಂಗೆ ಗೊತ್ತಿಲ್ಲ, ಈ ಸಲ ಕೆಮ್ಮಾಗಿದೆ ಅಂತ. ಬೆಳಗ್ಗೆನೂ ಕೆಮ್ತಾಯಿದ್ರು, ರಾತ್ರಿ ಮಲಗ್ದಾಗೂ ಕೆಮ್ತಾಯಿದ್ರು. ನಿನ್ನೆ ಸಂಜೆಯಿಂದ ಶುರುವಾಗಿದೆ ಕೆಮ್ಮು. ಮೆಹಂದಿ ನೆನೆಸಿಟ್ಕೊಂಡಿದ್ದೀನಿ ನಿನ್ನೆ, ಇವತ್ತು ಹಚ್ಚಲ್ಲ, ನಾಳೆ ಹಚ್ತೀನಿ. ಸಿಂಬು ಓಯ್, ಇವತ್ತೊಂದು ಹೊಸ ರಂಗೋಲಿ ಹಾಕಿದ್ದೀನಿ, ಅಷ್ಟು ಚೆನ್ನಾಗಿ ಆಗಿಲ್ಲ, ತೋರಿಸ್ತೀನಿ. ಆದ್ರೂ ಹೊಸಲಿಗೆ ಅರ್ಶಿನ ಕುಂಕುಮ ಹಚ್ಚಿಲ್ಲ. ನಮ್ಮನೆಯವರು ಅರ್ಶಿನ ಕುಂಕುಮ ಹಚ್ತೀನಲ್ವ, ಅದು ಹಚ್ಚು ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿದಾರ. ಹಾಗಾಗಿ ಈಗ ದಿನ ಅರ್ಶಿನ ಕುಂಕುಮನೂ ಹಚ್ತೀನಿ. ಮರ್ತೋಗ್ಬಿಟ್ಟೆ. ಪಾತ್ರೆ ಎಲ್ಲ ಒರೆಸಿ ಆಯಿತು, ಗೋಧಿ ಹಿಟ್ಟು ಕಲಿಸ್ಬೇಕು. ಅದೇ ಈಗ ತರಕಾರಿ ಹೆಚ್ಚಿಬಿಟ್ಟು ಬೇಯಕ್ಕೆ ಹಾಕಿ ಮುಂದಿನ ಕೆಲಸ. ಹೋಗಿ ಮಗ, ಕೆಳಗೆ ಮಕ್ಕ ಹೋಗಿ, ಜಾಣ ಜಾಣ ಹೋಗಿ. ಈಗ ಒಂದು ಐದು ನಿಮಿಷಕ್ಕೆ ರಂಗೋಲಿ ಇಲ್ದಂಗೆ ಮಾಡ್ತಾನೆ. ಅದೇನೋ ಏನೋ ಇತ್ತು ನನಗೆ, ನಾನು ಹೊಸಲು ಸಣ್ಣ ಇರೋದಕ್ಕೆ ಇದೇ ಥರ ಪ್ರತಿ ಒಂದು ಎರಡು ಮೂರು ಸಲ ಹಾಕಿರ್ತಾರೆ. ನಮ್ದು ಹೊಸಲು ಇಷ್ಟೇ ಇದೆಯಲ್ಲ, ಹಿಂಗೆ ಹಾಕಿದ್ದೀನಿ ಕಮಲದ ಹೂವು. ಇನ್ನೊಂದು ಸಲ ಹಾಕಿದಾಗ ಸರಿ ಬರುತ್ತೆ ನೋಡಿ. ಕಾಲು ಇಟ್ಕೊಂಡ್ಯಾನೆ, ಈಗ ಸ್ವಲ್ಪ ಹೊತ್ತಿಗೆ ಬಾಲ ಇಟ್ಟು ಬಡ್ದು ಬಿಡ್ತೀನಿ. ಸಿಂಬ ಕೆಳಗೆ ಹೋಗು ಜಾಣ, ನನ್ನ ಬಂಗಾರ, ಹೋಗು ಹೋಗಿ ಮಗನೇ, ಕೆಳಗೆ ಮಕ್ಕ ಹೋಗು. ಹ್ಞೂ, ಎಷ್ಟು ಖುಷಿಯಾಗುತ್ತೆ. ನಮ್ಮನೆಯವ್ರು ಅವನಿಗೆ ಬೇಜಾರಾಗುತ್ತೆ, ಸ್ವಲ್ಪ ಹೊತ್ತು ಒಳಗೆ ಬಿಟ್ಕ ಅವನನ್ನು ಅಂತ ಇದ್ದರು. ತುಂಬ ರಗಳೆ ಮಾಡ್ತಾನೆ ಒಂದೊಂದು ಸಲ, ಬೆಳಗ್ಗೆ ಇಲ್ಲ ಸಂಜೆ. ಓಕೆ, ಏನಿಲ್ಲ, ಇಷ್ಟೇ ಪ್ರೀತಿ ತೋರಿಸಿದ್ರೆ ಸುಮ್ಮನಾಗ್ಬಿಡ್ತಾನೆ ಸಿಂಬು. ಯಾವಾಗಲೂ ಅಲ್ಲ, ಒಂದೊಂದು ಸಲ ಯಾಕೋ ರಗಳೆ ಆಗುತ್ತೆ, ಮಮ್ಮಿ ಜೊತೆಗಿರಬೇಕು ಅನ್ಸುತ್ತಲ್ಲ ಮಗನೇ. ಹ್ಞೂ, ಮಾಸೂಮ್ ಬಚ್ಚ ಅದು.
ಇವತ್ತು ನಾನು ಕಾಬೂಲ್ ಚೆನ್ನದ್ದು ಈ ಇದನ್ನು ಏನದು ಪೂರಿಗೆ ಸಾಗು ಎಲ್ಲ ಮಾಡ್ತಾರಲ್ವ, ಆ ಥರ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಗ್ರೇವಿ ಥರನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೆಂಗಾಗುತ್ತೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ. ತರಕಾರಿ ಬದಲು ಕಾಬೂಲ್ ಚೆನ್ನ, ಹಾಗೆ ಸ್ವಲ್ಪ ಗೋಬಿನೂ ಹಾಳಾಗೋಕ್ಕಾಗಿತ್ತು, ಅದನ್ನೆಲ್ಲ ತೆಗೆದುಬಿಟ್ಟು ಚೆನ್ನಾಗಿರೋದನ್ನು ಮಾತ್ರ ಹಾಕಿದೆ. ಅದ್ರ ಜೊತೆ ಒಂದು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಹಾಕೋದ್ರಿಂದ ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬರುತ್ತಲ್ವ, ಹಾಗಾಗಿ. ಗೋಬಿ ತಂದು ತುಂಬ ದಿನ ಆಗಿಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಹಾಳಾಗೋದಕ್ಕೂ ಆಗಿಬಿಟ್ಟಿತ್ತು. ಮತ್ತು ಅವತ್ತೊಂದಿನ ಫ್ರಿಜ್ ಹಾಳಾಗಿತ್ತು ಅಂತ ಹೇಳ್ದಲ್ಲ, ಆವಾಗ ನಾನೇನು ಮಾಡಿದ್ದೀನಿ ಅಂದರೆ ಕೂಲ್ ಸ್ವಲ್ಪ ಜಾಸ್ತಿ ಇಟ್ಬಿಟ್ಟಿದ್ದೀನಿ. ಹಾಗಾಗಿ ತರಕಾರಿ ಎಲ್ಲ ಸುಮಾರು ಹಾಳಾಗಿಬಿಟ್ಟಿದೆ, ಜಾಸ್ತಿ ಒಂಥರ ಕೋಲ್ಡ್ ಥರ ಆಗಿಬಿಟ್ಟಿತ್ತು. ಈ ಗೋಬಿಲೂ ಅಷ್ಟೇ, ಒಂದು ಕಾಲು ಭಾಗದಷ್ಟು ಗೋಬಿ ಹಾಳಾಗಿಬಿಟ್ಟಿತ್ತು. ಮತ್ತು ಮಕ್ಕಳಿದ್ದಾಗಾದರೆ ನಾವೇನಾದರೂ ಮಾಡ್ತೀನಿ, ನಾನು ಒಂದೇನೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ವೆಜಿಟೇಬಲ್ಸ್ನ ಉಗಿಲಿ ಬೇಯಿಸ್ಬಿಟ್ಟು ಒಂದು ಬೆಣ್ಣೆ ಹಾಕಿ ಒಂದು ಒಗ್ಗರಣೆ ಹಾಕಿ ಊಟದ ಜೊತೆ ತಿನ್ನೋಕ್ಕೆಲ್ಲ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅದನ್ನು ಮಾಡಲೇ ಇಲ್ಲ. ಕ್ಯಾರೆಟು ಮತ್ತು ಬೀನ್ಸು ಮತ್ತು ಗೋಬಿನ ಹಂಗೆ ಮಾಡಿದರೆ ಚೆನ್ನಾಗಿರುತ್ತೆ. ನಾನು ಹೀಗೆ ಯಾವುದೋ ವೀಡಿಯೋದಲ್ಲಿ ನೋಡಿದ್ದೆ, ಆ ಥರ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಂಗೆ ಮಧ್ಯಾಹ್ನ ಮಾಡೋಕ್ಕೆ ಆಗಿರಲಿಲ್ಲ, ಹಾಗಾಗಿ ಗೋಬಿನೂ ಹಾಳಾಗ್ಬಿಟ್ಟಿತ್ತು. ಅದಕ್ಕೇ ಈ ಸಾಗು ಸಾರಿ ಸಾಗು ಮಾಡಲ್ಲ, ಗ್ರೇವಿ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಹಾಕೋಣ ಅಂತ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಒಂದು ಅರ್ಧ ಗಂಟೆ ನೆನೆಸಿಡ್ತಾ ಇದ್ದೀನಿ. ಹಾಗೆಯೇ ಗ್ರೇವಿನೂ ಮಾಡದೆ ತುಂಬ ದಿನ ಆಗಿಬಿಟ್ಟಿತ್ತು, ನನಗೆ ಮರ್ತೋದಂಗೆ ಆಗಿಬಿಟ್ಟಿತ್ತು. ಒಂದೊಂದು ಅಡುಗೆಗಳು ಮಾಡದೆ ತುಂಬ ದಿನ ಆಗಿಬಿಟ್ರೆ ನಂಗೆ ಮರ್ತೋಗ್ಬಿಡುತ್ತೆ. ಇವತ್ತು ಹಾಗೆ ಅನ್ನಿಸ್ತಾ ಇತ್ತು. ನಾನು ತುಂಬ ವೀಡಿಯೋಗಳನ್ನ ನೋಡ್ತೀನಿ, ಆದರೆ ಅವ್ರು ಹೇಳ್ದಂಗೆ ನಾನು ಮಾಡಲ್ಲ, ಸ್ವಲ್ಪ ನನಗೆ ಬೇರೆ ಥರ ಮಾಡ್ಕೊತೀನಿ. ಟೊಮೆಟೊ ಚೆನ್ನಾಗಿತ್ತು, ಹಾಗಾಗಿ ಬೀಜ ಗಿಡ ಹಾಕೋಣ ಅಂತ ಹೇಳಿ ಬೀಜನ ತೆಕ್ಕೊಂಡೆ. ಒಂದು ಮೂರು ಟೊಮೆಟೊ ಸಾರಿ ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಎರಡು ದೊಡ್ಡದು ಟೊಮೆಟೊನ ಈ ಥರ ಹೆಚ್ಕೊಂಡು ಅದನ್ನು ಒಂದು ಬಾಣಲಿಲಿ ನಾನು ಬೇಯಿಸ್ಕೊತಾ ಇದ್ದೀನಿ. ನೀರು ಹಾಕಾದರೂ ಬೇಯಿಸ್ಕೋಬೋದು. ನಾನಿವತ್ತು ಎಣ್ಣೆ ಹಾಗೆ ಸ್ವಲ್ಪ ಬೆಣ್ಣೆ ಹಾಕಿ ಬೇಯಿಸೋಣ ಅಂತ ಹಾಗೆ ಮಾಡ್ತಾಯಿದ್ದೀನಿ. ಬಟರ್ ಮಸಾಲ ಎಲ್ಲ ಮಾಡ್ತಾರಲ್ವ, ಸ್ವಲ್ಪ ಅದೇ ಥರ ಮಾಡ್ಕೊತಾ ಇದ್ದೀನಿ.
ಈರುಳ್ಳಿ, ಟೊಮೆಟೊ, ಹಾಗೆ ಸ್ವಲ್ಪ ಚಕ್ಕೆ, ಮತ್ತು ಸೋಂಪಿನ ಕಾಳು, ಹಾಗೆಯೇ ಸ್ವಲ್ಪ ಗೋಡಂಬಿ ಪುಡಿ ಎಲ್ಲದನ್ನು ಹಾಕಿ ಒಟ್ಟಿಗೆ ನಾನು ಹುರ್ಕೊತಾ ಇದ್ದೀನಿ. ಇಲ್ಲ ನೀವು ನೀರಲ್ಲಿ ಬೇಯಿಸ್ಕೊಳ್ಳಿದ್ರೆ ಆ ಥರ ಬೇಯಿಸ್ಕೋಬೋದು. ಶುಂಠಿ, ಬೆಳ್ಳುಳ್ಳಿ ಪ್ರತಿಯೊಂದನ್ನು ಹುರಿಬೇಕಿದ್ರೇ ಹಾಕಿದ್ದೀನಿ, ಅಂದರೆ ಮರ್ತು ಹೋಗಿಬಿಡುತ್ತೆ ಅಂತ ಹೇಳಿ. ತುಂಬ ಚೆನ್ನಾಗಾಗುತ್ತೆ, ಚೆನ್ನಾಗಾಗಿತ್ತು ಕೂಡ. ಟ್ರೈ ಮಾಡಿ. ನಾನು ಗ್ರೇವಿ ರೆಸಿಪಿನ ತುಂಬ ಸಲ ಶೇರ್ ಮಾಡಿದ್ದೀನಿ, ಹಾಗಾಗಿ ಇವತ್ತು ನಾನು ಮಾಡೋದು ಬೇಡ ಅಂದ್ಕೊಂಡೆ, ಆದರೂ ಮಾಡ್ತಾ ಇದ್ದೆ ಅಲ್ಲ, ಹಾಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನಾನು ಒಂದೊಂದು ಸಲ ಚಕ್ಕೆ ಹಾಕ್ತೀನಿ, ಇಲ್ಲಾಂದರೆ ಗರಂ ಮಸಾಲ ಹಾಕ್ತೀನಿ. ಇವತ್ತು ಗರಂ ಮಸಾಲಾನ ಸ್ಕಿಪ್ ಮಾಡಿಬಿಟ್ಟು ಸ್ವಲ್ಪ ಚಕ್ಕೆ, ಲವಂಗ ಅದೆಲ್ಲದನ್ನು ಹಾಕಿದ್ದೆ. ಸ್ವಲ್ಪ ಗೋಡಂಬಿ ಪುಡಿನ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಗ್ರೇವಿ ತಿಕ್ಕಾಗಿ ಬರುತ್ತೆ ಮತ್ತು ತುಂಬ ರುಚಿ ಕೂಡ ಚೆನ್ನಾಗಿರುತ್ತೆ. ತುಂಬ ಅಡುಗೆಗಳನ್ನ ನಾನು ಬಿಟ್ಬಿಟ್ಟಿದ್ದೀನಿ. ಮಕ್ಕಳು ಹಾಸ್ಟೆಲಿಗೆ ಹೋದ ಮೇಲೆ ನನಗೆ ಒಂದೊಂದು ಸಲ ಅನಿಸುತ್ತೆ, ಅಯ್ಯೋ ಎಷ್ಟೊಂದು ಅಡುಗೆಗಳನ್ನ ಬಿಟ್ಟಿದ್ದೀನಿ ಅಂತ. ಆಮೇಲೆ ಗೋಧಿ ಕಡುಬು ಕೂಡ ಮಾಡದೆ ತುಂಬ ದಿನ ಆಗಿತ್ತು. ಒಂದಿನ ಮಾಡೋಣ ಅಂತ ಅಂದ್ಕೊತೀನಿ, ಮಾಡೋಕ್ಕೇ ಆಗ್ತಾಯಿಲ್ಲ. ನೋಡಿ, ಎಲ್ಲದನ್ನು ಹಾಕ್ಬಿಟ್ಟು ಈ ಥರ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಬೆಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಹುರ್ಕೋಬೇಕು. ಬೇಕಿದ್ದರೆ ನೀವು ಬಿಳಿ ಎಳ್ಳನ್ನು ಹಾಕ್ಬೋದು. ನಾನಿವತ್ತು ಬಿಳಿ ಎಳ್ಳನ್ನು ಹಾಕಿಲ್ಲ. ಬಿಳಿ ಎಳ್ಳು ಹಾಕಿದ್ರೂ ಕೂಡ ಚೆನ್ನಾಗಿ ಇರುತ್ತೆ. ಗೋಡಂಬಿ ಇಲ್ಲ ಗೋಡಂಬಿ ಪುಡಿನ ಹಾಕ್ಕೊಳ್ಳಿ. ಅದೇ ಗ್ರೇವಿನ ತಿಕ್ಕು ಮಾಡೋಂಥದ್ದು, ಮತ್ತು ರುಚಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಗ್ರೇವಿಗೆ ಹುರಿದಿದ್ದೆ ಅಲ್ಲ, ಅದನ್ನೆಲ್ಲದನ್ನು ನಾನು ಮಿಕ್ಸಿ ಮಾಡಿಕೊಂಡು ಈ ಥರ ಸೋಸ್ಕೊತಾ ಇದ್ದೀನಿ. ಈ ಥರ ಸೋಸೋದ್ರಿಂದ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ನಾನು ಮಿಸ್ಟೇಕ್ ಏನು ಮಾಡಿದೆ ಅಂದರೆ, ಸ್ವಲ್ಪ ನೀರನ್ನ ನಾನು ಜಾಸ್ತಿ ಹಾಕ್ಬಿಟ್ಟೆ, ಅದೊಂದು ಸ್ವಲ್ಪ ಸಾರು ಥರ ಆಗಿಬಿಡ್ತು. ಆಮೇಲೆ ಮತ್ತೊಂದು ಬಾಣಲೀಲಿ ನಾನು ಒಂದು ಸ್ವಲ್ಪ ಬೆಣ್ಣೆನ ಹಾಕ್ಬಿಟ್ಟು ಒಂಚೂರು ಜೀರಿಗೆ ಮತ್ತು ಸೋಂಪಿನ ಕಾಳು ಬೇಕಾದರೆ ನೀವು ಹಾಕ್ಕೊಬೋದು. ನಾನು ಒಂಚೂರು ಜೀರಿಗೆನ ಮಾತ್ರ ಹಾಕಿದ್ದೆ. ಆನಂತರ ಒಂದು ಪಲಾವ್ ಎಲೆ, ಸ್ವಲ್ಪ ಚಕ್ಕೆ, ಆಮೇಲೆ ಒಂದು ಈರುಳ್ಳಿನ ಹಾಕ್ತಾಯಿದ್ದೀನಿ. ನೀವು ಈ ಟೈಮಲ್ಲಿ ಬೇಕಿದ್ರೆ ಹಸಿಮೆಣಸನ್ನು ಕೂಡ ಹಾಕ್ಬೋದು ಮತ್ತು ಚಕ್ಕೆನೂ ಹಾಕ್ಬೋದು. ನಾನು ಇವತ್ತು ರುಬ್ಬಕ್ಕೆ ಹಾಕಿರೋದ್ರಿಂದ ಇವತ್ತು ನಾನು ಚಕ್ಕೆ ಏನೂ ಹಾಕಿಲ್ಲ. ನೋಡಿ ಎಷ್ಟು ತೆಳ್ಳಗಾಗ್ಬಿಡ್ತು ಅಂತ. ನಾನೇ ಒಂದು ಸಲ ಅಂದ್ಕೊಂಡೆ, ಇದೆ ನಾನು ಗ್ರೇವಿ ಮಾಡ್ತಾಯಿದ್ದೀನೋ ಅಥವಾ ಸಾರು ಮಾಡ್ತಾಯಿದ್ದೀನೋ ಅಂತ ಹೇಳಿ. ಆಮೇಲೆ ನಾನು ಅದನ್ನು ತುಂಬ ಹೊತ್ತು ಕುದಿಸ್ದೆ. ಈ ಥರ ತೆಳುವಾದಾಗ ಗ್ರೇವಿಗಳು ಏನು ಮಾಡಬೇಕಂದ್ರೆ ಲಿಡ್ಡನ್ನು ಕ್ಲೋಸ್ ಮಾಡಬಾರ್ದು. ಹಾಗೇ ಅದರ ಸಣ್ಣ ಉರಿಲಿಟ್ಟು ಬಿಸಿ ಮಾಡಿದ್ರೆ ಅದು ಗಟ್ಟಿ ಬರುತ್ತೆ. ಯಾಕಂದರೆ ನಾವು ಗೋಡಂಬಿನೂ ಸ್ವಲ್ಪ ಹಾಕಿರೋದ್ರಿಂದ ಗ್ರೇವಿ ಗಟ್ಟಿ ಬರುತ್ತೆ, ಆದರೆ ತುಂಬ ಟೈಮ್ ತೊಗೊಳ್ಳುತ್ತೆ.
ಹಾಗೆ ಸ್ವಲ್ಪ ಗ್ರೇವಿ ಗಟ್ಟಿ ಆಗ್ತಾ ಬಂತು. ಆಮೇಲೆ ನಾನು ಮುಚ್ಚಳನ ಮುಚ್ಚಿದೆ. ಮುಚ್ಚಳ ಮುಚ್ಚಿದಿದ್ರೆ ಏನಂದರೆ ಅದು ಪಟ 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 ಅಂತ ಹಾರಕ್ಕೆ ಶುರು ಮಾಡಿಬಿಡುತ್ತೆ ಗ್ರೇವಿ. ಹಾಗಾಗಿ ನಾನು ಒಂದು ತಟ್ಟೆನ ಮುಚ್ಚಿದೆ. ತುಂಬ ಟೈಮ್ ತೊಗೊಳ್ತು ಗ್ರೇವಿ ಮಾಡಬೇಕಿದ್ರೆ. ಅದೊಂದು ಅಡುಗೆ ಮನೆಯೆಲ್ಲ ಸ್ವಲ್ಪ ಗಲೀಜು ಆಗಿಬಿಡುತ್ತೆ. ನಾನು ಟೀ ಎಲ್ಲ ಕುಡಿದು ಬರೋಷ್ಟೊತ್ತಿಗೆ ಸಾರು ಹೋಗಿ ನೋಡಿ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಕುದ್ದು ಕುದ್ದು ಅದು ದಪ್ಪ ಬರಬೇಕು. ಆನಂತರ ನಾನು ಹ ಮಸಾಲೆಗಳನ್ನ ಹಾಕಿದ್ದೀನಿ. ಅಚ್ಕಾರದ ಪುಡಿ, ಸಾಂಬಾರು ಸಾರಿ ಸಾಂಬಾರು ಪುಡಿ ಸಾಂಬಾರಿಗೆ ಹಾಕೋದು, ಅಚ್ಕಾರದ ಪುಡಿ, ಜೀರಿಗೆ ಮತ್ತು ಕೊತ್ತಂಬರಿ ಪುಡಿ. ಆಮೇಲೆ ಬೇಕಿದ್ದರೆ ನೀವು ಗರಂ ಮಸಾಲ ಹಾಕ್ಕೊಳ್ಳಿ. ನಾನಿವತ್ತು ಗರಂ ಮಸಾಲ ಹಾಕಿಲ್ಲ, ನಂಗೆ ತುಂಬ ಮಸಾಲ ಮಸಾಲ ಬೇಡ ಅಂತ ಅನ್ನಿಸ್ತು. ನೀವು ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಆದರೆ ಹಾಗೇನೂ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ನೋಡಿ ಇವಾಗ ಸ್ವಲ್ಪ ಗಟ್ಟಿ ಬಂದಿದೆ. ಸಣ್ಣ ಉರಿ ಮಾಡಿ ಚೆನ್ನಾಗಿ ಬೇಯಿಸಬೇಕು. ಅದು ಎಣ್ಣೆ ಅಂಶ ಬಿಟ್ಟು ಮೇಲೆಲ್ಲ ಬರಬೇಕದು, ಕೆಂಪು ಕೆಂಪಗೆ ಬರುತ್ತೆ. ಆದರೆ ಎಷ್ಟಂದರೂ ಬರಲೇ ಇಲ್ಲ. ಅದಕ್ಕೇ ಬರಲಿ ಅಂತ ನಾನು ಒಂಚೂರು ಚೂರು ಬೆಣ್ಣೆನ ಮತ್ತೆ ಹಾಕಿದೆ ನಾನು. ಆನಂತರ ಆಲೂಗಡ್ಡೆ ಸಾರಿ ಹಾಂ ಆಲೂಗಡ್ಡೆ ಮತ್ತು ಕಾಬೂಲ್ ಚೆನ್ನ ಮತ್ತು ಹೂಕೋಸು ಹಾಕಿದ್ದೆಲ್ಲ ಅದನ್ನು ಚೆನ್ನಾಗಿ ಒಂದು ಸಲ ಮ್ಯಾಶ್ ಮಾಡಿಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಆ ಥರ ಹಾಕೋದ್ರಿಂದ ತಿನ್ನೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ತುಂಬ ದೊಡ್ಡ ದೊಡ್ಡ ಕನಸೆಲ್ಲ ಪೂರಿಗೆ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಆಮೇಲೆ ಜೀರಾ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ತುಂಬ ಮೈಲ್ಡಾಗಿರೋ ಮಸಾಲ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಚೂರು ಚೂರು ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅಂದರೆ ಹುಳಿ ಉಪ್ಪು ಖಾರ ಎಲ್ಲ ಒಂಥರ ಬ್ಯಾಲೆನ್ಸ್ ಆಗಬೇಕಲ್ವ, ಹಾಗಾಗಿ. ಆಮೇಲೆ ನಾನು ಮತ್ತೆ ಅದನ್ನು ಕುದಿಯೋದಕ್ಕೆ ಇಟ್ಟೆ. ಆಮೇಲೆ ಸ್ವಲ್ಪ ಅದು ಎಣ್ಣೆ ಅಂಶನ ಬಿಡೋದಕ್ಕೆ ಶುರುವಾಯಿತು. ಕೊನೆಗೆ ಕಸೂರಿ ಮೇಥಿ ಹಾಕಿದೆ. ಕೊತ್ತಂಬರಿ ಸೊಪ್ಪಿದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಹಾಗೆಯೇ ಇದ್ರ ಜೊತೆಗೇ ನಾನು ಸಾಂಬಾರಿಗೂ ಕೂಡ ಹುರ್ಕೊಂಬಿಟ್ಟೆ.
ಅಡುಗೆ ಮನೆಯಲ್ಲೇ ಇದ್ದೆ ಅಲ್ವಾ, ಹಾಗಾಗಿ ಚೂರ ಚೂರು ನಿಂಬೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಹುಳಿ ಹುಳಿ ಇದ್ದರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ನಮ್ಮ ಶ್ರೇಯುಗೆ ತುಂಬ ಇಷ್ಟ ಇದು. ಅದೇ ನೋಡ್ತಾ ಇದ್ದೀನಿ ಉಪ್ಪು ಹುಳಿ ಖಾರ ಎಲ್ಲ ಸರಿ ಇದೆಯಾ ಅಂತೇಳಿ. ನನಗೆ ಯಾಕೋ ಉಪ್ಪು ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು, ಯಾಕಂದರೆ ನಾನು ಕಾಳನ್ನು ಬೇಯೋದಕ್ಕೆ ಹಾಕಬೇಕಿದ್ರೆ ಉಪ್ಪು ಹಾಕಿದ್ದೆ, ಹಾಗಾಗಿ ನನಗೆ ಯಾಕೋ ಕಮ್ಮಿ ಅಂತ ಅನ್ನಿಸ್ತು. ಹಾಗಾಗಿ ಒಂಚೂರು ಟೇಸ್ಟ್ ನೋಡಿದೆ, ಹೌದು ಉಪ್ಪು ಕಮ್ಮಿ ಇತ್ತು. ಕೆಲವೊಂದು ಸಲ ಏನಂದರೆ ನಾನು ಹಾಕಿದ್ದೆಲ್ಲ ಮರ್ತೋಗ್ಬಿಟ್ಟಿರುತ್ತೆ. ಆವಾಗ ಉಪ್ಪು ಒಂದಷ್ಟು ಒಂದು ವಾರ ಉಪ್ಪು ಉಪ್ಪು ಮಾಡ್ತಾಯಿದ್ದೆ ಅಡುಗೆನ, ಒಂದು ವಾರ ಉಪ್ಪು ಚಪ್ಪೆ ಚಪ್ಪೆ ಮಾಡ್ತಾಯಿದ್ದೆ, ಹಾಗಾಗಿತ್ತು. ಹಾಗಾಗಿ ಈಗ ಸ್ವಲ್ಪ ಟೇಸ್ಟು ನೋಡಿಯೇ ಮಾಡ್ತೀನಿ. ಹಾಗೆ ಸಾಂಬಾರು ಕೂಡ ಬೀನ್ಸು ಮತ್ತು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡೋಣ ಅಂತ. ಇದು ಡಬಲ್ ಬೀನ್ಸ್ ಅಂತ ಹೇಳ್ತಾರೆ, ಹಳ್ಳಿಗಳಲ್ಲಿ ಸಿಗುತ್ತೆ ಇದು. ನಿಮಗೆ ಬೆಂಗಳೂರಲ್ಲಿ ಸಿಗೋದು ತುಂಬ ಅಪರೂಪ ಅನಿಸುತ್ತೆ, ನಮಗೆ ಪೇಟೆಯಲ್ಲಿ ಸಿಗುತ್ತೆ. ಅಂದರೆ ಈ ಶುಂಠಿ ಎಲ್ಲ ಹಾಕಿರ್ತಾರಲ್ವ, ಆವಾಗ ಈ ಡಬಲ್ ಬೀನ್ಸ್ನ ಬೆಳೀತಾರೆ, ತುಂಬ ಚೆನ್ನಾಗಿರುತ್ತೆ ಇದು. ನಮ್ಮಲ್ಲಿ ಬೀನ್ಸ್ ಅಂತ ಹೇಳಲ್ಲ, ಅವರೇಕಾಯಿ ಅಂತ ಹೇಳ್ತಾರೆ ಇದಕ್ಕೆ. ಇದ್ರ ಸಾಂಬಾರಾಗಲಿ ಇದ್ರ ಪಲ್ಯ ಆಗಲಿ ತುಂಬ ಚೆನ್ನಾಗಿರುತ್ತೆ. ದೋಸೆಗೂ ಕೂಡ ಒಗ್ಗರಣೆ ಪಲ್ಯನ ಮಾಡ್ತಾರೆ, ಆಮೇಲೆ ಖಾರ ಹಾಕಿ ಕೂಡ ಒಂಥರ ಪಲ್ಯನ ಮಾಡ್ತಾರೆ. ನಮಗೆಲ್ಲ ಈ ಬೀನ್ಸ್ ಇಷ್ಟ ಆಗುತ್ತೆ. ಬೆಂಗಳೂರವ್ರು ನೀವು ನೋಡಿರ್ತೀರೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ನಮ್ಮಲ್ಲಿ ತುಂಬ ಅಂದರೆ ತುಂಬ ಇವಾಗೆಲ್ಲ ಕಮ್ಮಿಯಾಗಿ ಹೋಗಿದೆ. ನಮ್ಮ ಮನೆಯವರು ಸಿಂಬಂಗೆ ಹೇಳಿದ್ರಲ್ವ, ಬೇಜಾರಾದಾಗ ಬಾಗಿಲು ಬಡಿ ಅಂತ, ಅದಕ್ಕೆ ನಮ್ಮ ಸಿಂಬ ಬಾಗಿಲು ಬಡಿತಾ ಇದ್ದ. ಆಮೇಲೆ ಬಾಗಿಲು ತೆಗೆದೆ ಅವನ ಜಾಗದಲ್ಲಿ ಬಂದು ಕುತ್ಕೊಂಡಿದ್ದಾನೆ ಪಾಪ. ಬರಲ್ಲ ಇವಾಗ, ತುಂಬ ಬುದ್ಧಿ ಬಂದಿದೆ ಸಿಂಬನಿಗೆ. ಇಲ್ಲಿ ಕೂರ್ತಾನೆ, ಇಲ್ಲ ಅಂದರೆ ದಿವಾನದ ಕೆಳಗೆ ಕೂರ್ತಾನೆ, ಇಲ್ಲ ಅಂದರೆ ಏಣಿ ಮೆಟ್ಲ ಮೇಲೆ ಅವ್ರ ಡ್ಯಾಡಿ ಬರೋದನ್ನು ಕಾಯ್ತಾ ಇರ್ತಾನೆ. ನಾವು ಅವಕ್ಕೆ ಮೂಕ ಪ್ರಾಣಿ ಅಂತೀವಿ, ಅವರಿಗೆಲ್ಲದು ಗೊತ್ತಾಗುತ್ತೆ. ಅಂದರೆ ಬೇಕಾಗಿದ್ದು ಗೊತ್ತಾಗುತ್ತೆ, ಅವನಿಗೆ ಬೇಕಾಗಿರೋದು ಗೊತ್ತಾಗುತ್ತೆ. ಅದೇ ನಾವು ಹೇಳಿದ್ದು ಅವ್ನು ಅರ್ಥ ಮಾಡ್ಕೊಳಲ್ಲ. ಅದೇ ಚಪ್ಪಲಿ ಕಡಿಬೇಡ, ಬೇರೆ ಏನಾದರೂ ಮನೆಯ ವಸ್ತುಗಳನ್ನ ಹಾಳು ಮಾಡಬೇಡ, ರಂಗೋಲಿ ಹಾಳು ಮಾಡಬೇಡ, ಅದೆಲ್ಲ ಗೊತ್ತಾಗಲ್ಲ. ಗೇಟ್ ತೆಗಿತೀನಿ ಬಾ ಹೊರಗೆ ಹೋಗೋಣ ಅಂದರೆ ಗೊತ್ತಾಗುತ್ತೆ, ಬಿಸ್ಕೆಟ್ ಹಾಕ್ತೀನಿ ಬಾ ಅಂದರೆ ಗೊತ್ತಾಗುತ್ತೆ, ಆಮೇಲೆ ಡ್ಯಾಡಿ ಬಂದರು ಅಂದರೆ ಗೊತ್ತಾಗುತ್ತೆ. ಅವನಿಗೆ ಬೇಕಾಗಿದ್ದು ಮಾತ್ರ ಅವನಿಗೆ ಗೊತ್ತಾಗುತ್ತೆ. ಅದೇ ನಮಗೆ ಕೆಟ್ಟದನ್ನು ಮಾಡ್ತಾನಲ್ಲ, ಅದು ಅವನಿಗೆ ಗೊತ್ತಾಗೋದಿಲ್ಲ. ನನಗೆ ಒಂದೊಂದು ಸಲ ತುಂಬ ಸಿಟ್ಟು ಬರುತ್ತೆ. ಇವಾಗ ಚಪ್ಪಲಿ ಕಡಿಯೋದು ತುಂಬ ಕಮ್ಮಿ ಮಾಡಿದ್ದಾನೆ, ಕಮ್ಮಿ ಮಾಡಿದ್ದಾನೆ ಅಂತ ಹೇಳಿದ್ರೆ ಮತ್ತೆ ಜಾಸ್ತಿ ಮಾಡಿಬಿಡ್ತಾನೆ. ಹಾಗಾಗಿ ಹಾಗೆ ಹೇಳಲ್ಲ ನಾನು. ಸ್ವಲ್ಪ ಕಮ್ಮಿ ಮಾಡಿದ್ದಾನೆ. ಹೊರಗಡೆನೇ ಚಪ್ಪಲಿ ಇಡ್ತಾಯಿದ್ದೀನಿ ನಾನು, ಆದರೂ ಯಾವತ್ತೂ ಏನೂ ಕಚ್ಚಿಲ್ಲ. ನಮ್ಮ ಮನೆಯವ್ರದ್ದು ಕಚ್ಚಲ್ಲ, ನಂದು, ಚಿನ್ನಿದು, ಶ್ರೇಯುದು ಮೂರು ಜನರ ಚಪ್ಪಲಿ ಮಾತ್ರ ಭಾಳ ಇಷ್ಟ ಅವನಿಗೆ. ಹಾಗೆ ಗ್ರೇವಿ ಕೂಡ ಆಯಿತು. ನಾನೀಗ ಚಪಾತಿನ ಉತ್ತಾ ಇದ್ದೀನಿ. ಚಪಾತಿನ ಉತ್ತಾ ಇದ್ದೆ ನಾನು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಅವ್ರು ಬರೋದ್ರೊಳಗೆ ಉದ್ದಿ ಇಟ್ಕೊಂಬಿಡೋಣ ಅಂತ ಇದ್ದೆ. ಅಷ್ಟೊತ್ತಿಗೆ ಅವರು ಕೂಡ ಬಂದರು. ನಾನು ಅವ್ರಿಗೆ ಮಾತ್ರ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಚಪಾತಿ ಉತ್ತೀನಿ, ನಂಗೆ ಹಾಗೆ ರೌಂಡು ಕುತ್ಕೊಂಡ್ಬಿಡ್ತೀನಿ ನಾನು. ಅವ್ರಿಗೆ ಈ ಥರ ಉದ್ದಿದ್ರೆ ಚಪಾತಿ ತಿನ್ನೋಕ್ಕೆ ಇಷ್ಟಪಡ್ತಾರೆ.
ಸಾಕದೊಂದು. ತುಂಬ ದಿನದ ಒಂದು ಕೆಲಸ ಪೆಂಡಿಂಗ್ ಇತ್ತು. ಏನಂದರೆ ಅವತ್ತು ಅಮ್ಮನ ಮನೆಯಿಂದ ಹಿಟ್ಟು ತಂದಿದ್ವಿ ಅಲ್ಲ, ಅದರ ನಮ್ಮ ಮನೆ ಹಿಟ್ಟು ಖಾಲಿಯಾಗಿತ್ತು. ನಾನು ಹಿಟ್ಟು ಖಾಲಿ ಆದ ತಕ್ಷಣ ಏನು ಮಾಡ್ತೀನಿ ಅಂದರೆ ಬಾಕ್ಸನ್ನು ತೊಳೆದ್ಬಿಟ್ಟು ಮತ್ತೆ ಹೊಸ್ದಾಗಿ ಮಾಡಿಸಿ ಇಡ್ತೀನಿ. ಅದು ಅಮ್ಮನ ಮನೆಯಿಂದ ತಂದಿದ್ದಿತ್ತಲ್ವ, ಅದನ್ನು ಇವತ್ತು ಹಾಕೋಣ ನಾಳೆ ಹಾಕೋಣ ಅಂತ ನಮ್ಮ ಮನೆಯವ್ರಿಗೂ ಒಂದು ವಾರದಿಂದ ಹೇಳ್ತಾಯಿದ್ದೆ, ಸ್ವಲ್ಪ ಹೆಲ್ಪ್ ಮಾಡಿ ಹಾಕೋಣ ಅಂತ ಹೇಳಿ. ಇವತ್ತು ಹಾಕೋಣ ಅಂತ ಹೋದೆ, ಒಂದು ಎಡವಟ್ಟು ಮಾಡಿಕೊಂಡೆ. ಏನಂದರೆ ಅದು ಹಿಂಗೆ ಹಾಕಬೇಕಿದ್ರೆ ನಾನು ಬಾಕ್ಸಲ್ಲೇ ಹಿಂಗೆ ಹಾಕಬೇಕಾಗಿತ್ತು. ಅಂದರೆ ಸಣ್ಣದೊಂದು ಬಾಕ್ಸ್ ಇತ್ತು ಅದರಲ್ಲಿ. ಅದು ನಮ್ಮ ಮನೆಯವ್ರಿಗೆ ಗೊತ್ತಲ್ವ, ಅಮ್ಮ ಹೆಂಗಿಟ್ಟಿದ್ರು ಹಾಗೆ ತೊಗೊಬಂದಿದ್ದಾರೆ. ಅವ್ರ ಅದರಲ್ಲಿ ಒಂದು ಬಾಕ್ಸ್ ಇತ್ತು. ಕೆಲವೊಂದು ನಮ್ಮ ಮನೇಲಿ ಚಮಚಗಳಾಗಲಿ, ಕೆಲವೊಂದೆಲ್ಲ ಅಮ್ಮನ ಮನೆ ನಮ್ಮ ಮನೇಲೇ ಇದ್ದಾವೆ, ಲೋಟಗಳಾಗಲಿ ಸುಮಾರು ನಮ್ಮ ಮನೇಲೇ ಹಾಗೆ ಇದ್ದಾವೆ. ಅದು ಹಾಕೋದಕ್ಕೆ ಹೋದೆ, ಅದು ಹೆಂಗೋ ಆಗಿ ಚೆಲ್ಬಿಡ್ತು. ನಂಗೆ ನಿಜ ಹೇಳ್ತೀನಿ, ಇವತ್ತು ಯಾಕಾದರೂ ಈ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ನಪ್ಪ ಅನ್ನೋ ಥರ ಆಗಿಬಿಡ್ತು. ಅದು ಅಕ್ಕಿ ಹಿಟ್ಟು ಪೂರ್ತಿ ಚೆಲ್ಲಿ ಅದನ್ನು ಒರೆಸಿ ಎಲ್ಲ ತೆಗಿಯೋಷ್ಟೊತ್ತಿಗೆ ಸಾಕಪ್ಪ ಸಾಕು ಅನ್ನೋ ಥರ ಆಯಿತು. ಇವತ್ತು ಯಾಕೋ ನನ್ನ ಗ್ರಹಚಾರನೇ ಸರಿ ಇಲ್ವಲ್ಲಪ್ಪ ಅನ್ನೋ ಥರ ಅನಿಸ್ಬಿಡ್ತು. ಏನಾದರೂ ಚೆಲ್ಲಿದರೆ ನಿಜ ಹೇಳ್ತೀನಿ, ಅದನ್ನು ಕ್ಲೀನ್ ಮಾಡೋಷ್ಟೊತ್ತಿಗೆ ಹುಚ್ಚಿಡ್ದಂಗೆ ಆಗಿಬಿಡುತ್ತೆ. ಹಾಲು ಅದಕ್ಕೇ ನಾನು ಅಲ್ಲೇ ನಿಂತ್ಕೊಂಡು ಅದನ್ನು ಕಾಯಿಸ್ಬಿಟ್ಟು ಉಕ್ಕಿಸಿ ಆಮೇಲೆ ಬೇರೆ ಕೆಲಸ ಶುರು ಮಾಡಿದೆ. ಮೆಹಂದಿ ಕಲಸಿದ್ದೆಲ್ಲ ನನಗೆ ಅಂತ, ಆದರೆ ಅದನ್ನು ನಮ್ಮ ಮನೆಯವರು ಮಧ್ಯಾಹ್ನ ಹಚ್ಕೊಂಡ್ರು. ಅವ್ರು ಹಚ್ಕೊತೀನಿ ಅನ್ನೋದೇ ಅಪರೂಪ, ಹಾಗಾಗಿ ಹಚ್ಕೊತೀನಿ ಅಂದ್ರಲ್ವ ನನಗೆ ಕಲಸಿಟ್ಟಿರೋದನ್ನು ಅವರು ಹಚ್ಕೊತೀನಿ ಅನ್ನೋದೇ ಅಪರೂಪನ. ಹಾಗಾಗಿ ಅವ್ರು ಹಚ್ಕೊತೀನಿ ಅಂದಾಗ ನಾನು ಹಚ್ಕೊಳ್ಳೋದು ಬಿಟ್ಟೆ, ಅವ್ರಿಗೆ ಹಚ್ಕೊಳ್ರಿ ಅಂತ ಕೊಟ್ಟೆ ನಾನು. ಅವ್ರು ಏನು ಮಾಡ್ತಾರೆ ಅಂದರೆ ಯೂಶ್ವಲಿ ಕಟ್ಟಿಂಗ್ ಮಾಡಿಸಿ ಹಚ್ಕೊತಾರೆ.
ನಿನ್ನೆ ಕಟ್ಟಿಂಗ್ ಮಾಡಿಸಿದ್ರು ಅವರು, ಹಾಗಾಗಿ ನಂಗೆ ನೆನೆಸು ಅಂತ ಹೇಳಿದರು. ನಂಗೆ ಅವ್ರು ಹೇಳಿದ್ದೆ ನಂಗೆ ನಿಜ ನೆನಪೇ ಇರಲಿಲ್ಲ. ನಾನು ನನಗೆ ಅಂತ ನೆನೆಸಿಟ್ಕೊಂಡಿದ್ದೆ. ಆಮೇಲೆ ನಾನು ಇನ್ನೊಂದಿನ ಹಚ್ಕೊಂಡ್ರೆ ಆಯಿತು ಅಂತ ಹೇಳಿ ನಾನು ಎಲ್ಲಿಗೆ ಹೋಗಬೇಕಾಗಿದೆ ಅದು ಮುಖ್ಯ ಆಗುತ್ತೆ ಅಲ್ವಾ. ಎಲ್ಲರೂ ಹೊರಗಡೆ ಹೋಗಬೇಕು. ನಾನು ಮೊನ್ನೆ ಫಂಕ್ಷನ್ನಿಗೆ ಏನೋ ಹಚ್ಕೊಳ್ದೆ ಹಾಗೆ ಹೋಗಿದ್ದೆ. ನನ್ನ ಕೂದಲಂತೂ ತುಂಬ ಅಂದರೆ ತುಂಬ ವೈಟ್ ಆಗಿಬಿಟ್ಟಿದ್ದಾವೆ. ನಾನು ಕಲರ್ ಮಾಡಿಸ್ತೀನಿ ಅನ್ನೋಕ್ಕೆ ನಮ್ಮ ಮನೆಯವರು ಬೇಡ ಅನ್ನೋಕ್ಕೆ. ಹಾಗೆ ಮೊನ್ನೆ ಒಬ್ಬರು ಕ ಕೇಳಿದರು, ಕೊಬ್ಬರಿ ಎಣ್ಣೆ ಹಚ್ಕೊಂಡು ತಲೆಗೆ ಮೆಹಂದಿ ಹಚ್ಕೋಬಹುದಾ ಅಂತ. ಖಂಡಿತ ಹಚ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಅಂದರೆ ಕಪ್ಪು ಕೂದಲಿಗೆ ಹಿಡಿಯಲ್ಲ ಅಂತ ಹೇಳ್ತಾರೆ. ನಾನಂತೂ ಇವಾಗ ಐದಾರು ವರ್ಷದಿಂದ ಶುರು ಮಾಡಿದ್ದೀನಿ. ಮೊದಲು ಒಂದು ಎರಡು ಮೂರು ಅಷ್ಟು ಇತ್ತು, ಇವಾಗಂತೂ ಇಡೀ ತಲೆ ಬಿಳಿ ಕೂದಲಾಗ್ಬಿಟ್ಟಿದೆ, ವಯಸ್ಸು ಆಯ್ತಲ್ವ ಹಾಗಾಗಿ. ಹಾಗೆಯೇ ನಂದೆಲ್ಲ ಕೆಲಸನೂ ಆಯಿತು, ಪೂಜೆನೂ ಆಯಿತು. ಹಾಗೆ ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಮತ್ತು ಬೀನ್ಸ್ ಹಾಕಿ ಬೇಳೆನ ಬೇಯಿಸ್ಕೊಂಡಿದ್ದೆ ನಾನು. ಈಗ ಖಾರನೂ ಕೂಡ ಆಗಲೇ ರುಬ್ಬಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಅದಕ್ಕೆ ಖಾರ ಹಾಕಿದೆ. ಇದೇ ಕುಕ್ಕರಲ್ಲೇ ಅನ್ನಕ್ಕೆ ಇಡಬೇಕಲ್ವ, ಹಾಗಾಗಿ ಅದನ್ನು ಮತ್ತೆ ನಾನು ಈ ಥರ ಪಾತ್ರೆಗೆ ಶಿಫ್ಟ್ ಮಾಡಿದೆ. ನನಗೆ ಈ ಥರ ಹಳೆಯ ಕಾಲದಲ್ಲಿ ಉಪಯೋಗಿಸ್ತಿದ್ರು ಗೊತ್ತಾ, ಇದಕ್ಕೆ ಗಡ್ಗೆ ಅಂತ ಹೇಳ್ತಾರೆ ನಮ್ಮಲ್ಲಿ. ಅನ್ನ ಬಸಿಯೋಕ್ಕೆಲ್ಲ ಯೂಸ್ ಮಾಡ್ತಾಯಿದ್ರು. ಆ ಗಡಿಗೆಯಲ್ಲೇ ನಾನು ಹಾಕಿದೆ. ಹಾಗೆ ಮಜ್ಜಿಗೆ ಮೆಣಸು ಕರ್ಕೊಳ್ಳೋಣ ಅಂತ ಅನ್ನಿಸ್ತು, ಹಾಗಾಗಿ ನಾನು ಒಂದು ಸ್ವಲ್ಪ ಮಜ್ಜಿಗೆ ಮೆಣಸನ್ನು ಕರ್ಕೊತಾ ಇದ್ದೀನಿ. ಆದರೆ ಇದು ನಮ್ಮನೆಯವರಿಗೆ ಇಷ್ಟ ಆಗಲ್ಲ. ಮಜ್ಜಿಗೆ ಮೆಣಸನ್ನು ಕರೆದು ತೆಕ್ಕೊಂಡು ಅದೇ ಎಣ್ಣೆಲೇ ನಾನು ಸಾಂಬಾರಿಗೆ ಒಗ್ಗರಣೆನ ಹಾಕ್ತೀನಿ. ನನಗಂತೂ ಭಾಳ ಇಷ್ಟ ಆಯಿತು. ಈ ಸಲ ಬ್ರಹ್ಮಾವರ ಹೋದಾಗ ಮತ್ತೆ ಇನ್ನೊಂದು ಪ್ಯಾಕೆಟ್ ತರ್ತೀನಿ. ಆದರೆ ತುಂಬ ಕಮ್ಮಿ ಇರುತ್ತೆ, ಅರವತ್ತೈದು ರೂಪಾಯಿ ಏನೋ, ಒಂದು ಇಪ್ಪತ್ತೈದರಿಂದ ಮೂವತ್ತು ಮೆಣಸಿರುತ್ತೆ ಅನಿಸುತ್ತೆ. ಆದರೆ ರುಚಿ ಮಾತ್ರ ಅಲ್ಟಿಮೇಟ್ ಆಗಿದೆ, ನನಗೆ ಭಾಳ ಇಷ್ಟ ಆಯಿತು. ಹಾಗೆ ನಮ್ಮ ಮನೆಯವರು ಟೊಮೆಟೊ ಹಣ್ಣು ತನ್ನಿ ಅಂತ ಹೇಳಿದ್ದೆ, ಅವರು ಅವರೆಕಾಳನ್ನು ಕೂಡ ತೊಗೊಂಡು ಬಂದಿದ್ದಾರೆ. ಇದನ್ನು ಮಧ್ಯಾಹ್ನ ಮತ್ತೆ ಕುತ್ಕೊಂಡು ಇಬ್ಬರು ಸೇರಿ ಸುಲಿಬೇಕು. ಇದು ತಂದಾಗೆಲ್ಲ ಯಾಕಪ್ಪ ತರ್ತಾರೆ ಅಂತ ಅನಿಸುತ್ತೆ. ನಾನು ಅಡುಗೆ ಮಾಡ್ತಾಯಿದ್ದೆ, ಅವರು ಕೂಡ ಬೇಗನೆ ಬಂದರು, ಮೆಹಂದಿ ಹಚ್ಕೋಬೇಕು ಅಂತ ಹೇಳಿ. ಹಾಗೆ ಇದನ್ನು ಈಗ ಒಂದು ಎಕ್ಸ್ಟ್ರಾ ಕೆಲಸ ಶುರು ಆಯಿತು ನನಗೆ. ಇದು ನೋಡಿದಾಗೆಲ್ಲ ನನಗೆ ತಲೆನೋವು ಬರುತ್ತೆ, ಇದನ್ನ ಯಾಕಾದ್ರು ತರ್ತಾರಪ್ಪ ಅಂತ ಅನಿಸುತ್ತೆ. ಆದರೆ ಪಾಪ ಅವರು ಹೆಲ್ಪ್ ಮಾಡ್ತಾರೆ, ಹಾಗಾಗಿ ನನಗೆ ಸ್ವಲ್ಪ ಪರವಾಗಿಲ್ಲ. ಈಗ ಊಟದ ಟೈಮ್. ನಾನು ಬೆಳಗ್ಗೆ ಒಂದೇ ಚಪಾತಿ ತಿಂದಿರೋದ್ರಿಂದ ನಂಗೆ ಒಂದು ಗಂಟೆ ಆದ ತಕ್ಷಣ ಹಸಿವಾಗೋದಕ್ಕೆ ಶುರು ಆಗಿಬಿಡುತ್ತೆ. ಒಂದೂವರೆಗೆ ನಾವು ಮಧ್ಯಾಹ್ನ ಊಟ ಮಾಡಿಬಿಡ್ತೀವಿ. ಸಂಜೆ ಎಂಟು ಗಂಟೆಗೆ ನಮ್ಮದು ಊಟ ಮುಗಿದು ಬಿಡುತ್ತೆ, ನಮ್ಮ ದಿನನೇ ಮುಗಿದು ಬಿಡುತ್ತೆ. ಎಂಟೂವರೆಗೆಲ್ಲ ನಮ್ಮ ದಿನ ಮುಗಿದು ಬಿಡುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.